ನಮಸ್ಕಾರ ಎಲ್ಲರೂ, ಹೆಂಗದಿರಿ? ಆರಾಮದಿರ? ನಾವು ಆರಾಮದೇವಿ ನೋಡ್ರಿ. ಸ್ವಲ್ಪ ಕಡ್ಲಿ ಹೆಸರ ನಮ್ಮ ವರ ಊರಿಂದ ತಂದು ಕೊಟ್ಟಿದ್ರ, ಅವನ ಇವತ್ತು ಸ್ವಲ್ಪ ಬಿಸಿಲಿಗೆ ಹಾಕಿ ಒಣಗಿ ಹಾಕಿ ನಾವು ಹಸ್ ಮಾಡಿ ಇಟ್ಕೊಂಡ್ರೆ ಆಯ್ತು ಅಂಥೇಳಿ ಬಿಸಿಲಿಗೆ ಹಾಕಿದ್ದೀನಿ ನೋಡ್ರಿ. ಇದು ಮೊನ್ನೆ ನಮ್ಮ ವಾರ ಬಂದಿದ್ರಲ್ಲ, ಅವರ ಹೊಲ್ದಾಗೇನೋ ತಂದು ಕೊಟ್ಟಾರ ನೋಡ್ರಿ. ನನಗೆ ಇಷ್ಟ ಆದ್ರೆ ಒಂದು ವರ್ಷ ಹೋಗ್ತೀನಿ ರೀ ನಾನು. ಸ್ವಚ್ಛ ಮಾಡಿ ಸ್ವಲ್ಪ ಬು ಪುಡಿ ಅಥವಾ ಹಂಗೆ ನಾನು ಏನಾರ ಔಷಧ ಹಾಕಿ ಸ್ವಲ್ಪ ಒಣ ಮೆಣಸಿನ್ಕಾಯಿ ಅಥವಾ ಏನಾರ ಹಾಕಿ ನಾವು ಇಟ್ಕೊಂಡಿವಿ ಅಂದ್ರೆ ಬುರ್ಬುರಿ ಅದು ಏನು ಹುಳ ಅದು ಏನು ಹತ್ತಂಗಿಲ್ಲ ರೀ, ನಾವು ಸ್ವಚ್ಛ ಮಾಡಿ ಇಟ್ಕೊಂಡಿವಿ ಅಂದ್ರೆ. ಹಿಂಗಾಗಿ ನಾವು ಬಿಸಿಲಿಗೆ ಹಾಕಿ ಅವನ್ನೆಲ್ಲ ಈಗ ಅವಸರ ಎಳೆದಾಗ ನಾವು ಸ್ವಚ್ಛ ಮಾಡಿ ಇಟ್ಕೊಂಡಿವಿ ಅಂದ್ರೆ ಪಟ್ನ ತೊಗೊಂಡು ಸ್ವಲ್ಪ ತೊಳೆದು ಆಗಿಂದಾಗ ಪಲ್ಯ ಮಾಡಕ್ಕೆ ಬರ್ತೈತಲ್ಲ ರೀ. ಹಿಂಗಾಗಿ ನಾನು ಬಿಸಿಲಿಗೆ ಒಣಗಿ ಹಾಕಿ ಅವನ್ನೆಲ್ಲ ಸ್ವಚ್ಛ ಮಾಡಿ ಒಂದು ಬುಟ್ಟ್ಯಾಗ ಹಾಕಿಡತ್ತೀನಿ ನೋಡಿರಿ. ಸಂಜೆಗೆ ಅದು ಜೋಳಕ್ಕೆ ಹಾಕೋ ಪುಡಿ ಇರ್ತೈತಲ್ಲ ರೀ, ಅದನ್ನು ಮಿಕ್ಸ್ ಮಾಡಿರ್ತೀನಿ. ಇಲ್ಲಕಂದ್ರೆ ಹುರಿದು ಇಟ್ಕೊಂಡ್ರೂ ಬರ್ತೈತೆ. ಹುರಿದು ಇಟ್ಕೊಂಡ್ರೆ ಮೊಳಕೆ ಒಡ್ಸಕ್ಕೆ ಬರಂಗಿಲ್ಲ ರೀ. ಹಿಂಗಾಗಿ ಹುರಿಯೋಕ್ಕಾಗಂಗಿಲ್ಲ. ಕಡ್ಲೆ ನೋಡಿರಿ, ಕಡ್ಲೆನೂ ಒಣಗಿ ಹಾಕಿದ್ದೀನಿ ರೀ. ಅವನು ಸ್ವಲ್ಪ ಒಡಿಸ್ಕೊಂಬಂದ್ರೆ ಬ್ಯಾಳೆ ಮಾಡ್ಕೊಂಡು ಇಟ್ಕೊಳಕ್ಕೆ ಬರ್ತೈತಿ. ಒಂದು ಸ್ವಲ್ಪ ನಾನು ಬದ್ನಿಕಾಯಿ ಪಲ್ಯನೂ ಮಾಡಿದ್ದೆ ರೀ, ಟಮಾಟೆ ಹಣ್ಣಿನ ಪಲ್ಯನೂ ಮಾಡಿದ್ದೆ ರೀ ಇವತ್ತು. ಈಗ ರೊಟ್ಟಿ ಪಲ್ಯ ನಡಿತೈತೆ ರೀ. ಇನ್ನೂ ಅನ್ನ ಮಾಡ್ಬೇಕು, ಸಾರು ಮಾಡ್ಬೇಕು ರೀ. ಮತ್ತು ಹಸ್ದಾಗಳ ಇವತ್ತು ಹುಣ್ಣಿಮೆ ಅಲ್ರಿ, ಹುಣ್ಣಿಮೆ ಸಂಬಂಧಾಗಿ ಜೋಕುಮಾರನು ಬಂದನ್ರಿ. ಲಾಸ್ಟಿಗೆನ ಇಲ್ಲಿ ಜೋಕುಮಾರನ ತೊಗೊಂಡು ಬಂದ್ರೆ ಅಲ್ಲೇ ಸ್ವಲ್ಪ ಹೋಗಿ ಅಲ್ಲಿ ಸ್ವಲ್ಪ ದೇವರಿಗೆ ನೀರು, ಅಕ್ಕಿ, ಊದಿನ ಕಡ್ಡಿ ಕೊಟ್ಟು ಬರ್ಬೇಕು ಅನ್ಕೊಡ್ದ ಹೊತ್ತ ಮಣಗಿತ್ರಿ ನಮ್ಮದ ನೋಡ್ರಿ. ಜೋಕುಮಾರ್ ರೀ ವರ್ಷದಾಗ ಒಮ್ಮೆ ರೀ ಎಲ್ಲ ಓಣಿ ಓಣಿ ಅಡ್ಡಾಡ್ತಾರಲ್ರಿ. ಇವತ್ತು ನಮ್ಮ ಓಣಿಗೆ ಜೋಕುಮಾರ್ ಬಂದಿದ್ದೀನಿ ರೀ. ಇದೆಲ್ಲ ನೋಡಕ್ಕೆ ನಮ್ಮ ಹಳ್ಳಿ ಕಡ್ಸಿನ ನೋಡ್ರಿ, ನೋಡಕ್ಕೆ ಸಿಟಿ ಕಡ್ಸಿ ಅಂತ ಏನು ನೋಡಕ್ಕೆ ಸಿಗಂಗಿಲ್ಲ ರೀ ಇದು ಜೋಕುಮಾರ. ಈಗ ಜೋಕುಮಾರಿಗೆಲ್ಲ ನಾವು ಎಲ್ಲ ಮಂದಿ ಕೆರೆಗಿನ ಮಂದಿ ಎಲ್ಲ ಮರದಾಗ ಜೋಳ, ಅಕ್ಕಿ, ಇಲ್ಲಕಂದ್ರೆ ರೊಕ್ಕ ಎಷ್ಟು ದುಡ್ಡು ಅವ್ರ ಹತ್ರ ಇರ್ತೈತಲ್ಲ ದುಡ್ಡು ಕೊಟ್ಟು ನಮಸ್ಕಾರ ಮಾಡಿ ಅವ್ರಿಗೆಲ್ಲ ನೀಡಿ ವರ್ಷದಾಗೊಮ್ಮೆ ಇಷ್ಟು ಮಾಡ್ತಾರೆ ನೋಡ್ರಿ. ಮತ್ತೊಂದು ವಿಡಿಯೋ ನಿಮ್ಮಲ್ಲಿ ಸಿಗ್ತೀನಿ ರೀ. ನಮಸ್ಕಾರ ರೀ.